ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. 10ರಂದು ಬೆಂಗಳೂರಿನಲ್ಲಿ ಮೋದಿ ಶೋ ಸಮಾವೇಶ, ಅರ್ಧ ಕಿಲೋಮೀಟರ್ ರೋಡ್ ಶೋದಲ್ಲಿ ಭಾಗಿ, ಹಳದಿ ಮೆಟ್ರೋ ಮಾರ್ಗ ಲೋಕಾರ್ಪಣೆ. 3.5 ಕೋಟಿ ನೋಂದಣಿ, ಮೋದಿಯ ಪರೀಕ್ಷಾಪೇ ಚರ್ಚಾ ಗಿನ್ನಿಸ್ ದಾಖಲೆ. ಕರ್ತವ್ಯ ಭವನಕ್ಕೆ ನಾಳೆ ಚಾಲನೆ, ಪ್ರಧಾನಿ ನರೇಂದ್ರ ಮೋದಿಯವರಿಂದ ಉದ್ಘಾಟನೆ. ಒಳ ಮೀಸಲು ವರದಿ ಸ್ವೀಕರಿಸಿದ ಸರ್ಕಾರ, 1766 ಪುಟಗಳ ವರದಿ ಸಲ್ಲಿಸಿದ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ. ಓವಲ್ ಗೆಲುವು ಸಿರಾಜಮಾನ, ಆಂಗ್ಲರ ನಾಡಲ್ಲಿ ಭಾರತಕ್ಕೆ ಐತಿಹಾಸಿಕ ಜಯ, ಟೆಸ್ಟ್ ಸರಣಿ 2-2ರಲ್ಲಿ ಸಮಬಲ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ದಸರಾ ಉತ್ಸವಕ್ಕೆ ಮೈಸೂರಿಗೆ ಆಗಮಿಸಿದ ಗಜಪಡೆಗೆ ಅದ್ದೂರಿ ಸ್ವಾಗತ. ಅಭಿಮನ್ಯು, ಪ್ರಶಾಂತ, ಭೀಮ, ಮಹೇಂದ್ರ, ಧನಂಜಯ ನಾಡಿಗೆ. ಕೆಎಎಸ್ ನೇಮಕಕ್ಕೆ ಹೈಕೋರ್ಟ್ ಸಮ್ಮತಿ. ರಾಜ್ಯದಲ್ಲಿ 4 ದಿನ ಭಾರಿ ಮಳೆ. ಬುಡಕಟ್ಟು ಸಮುದಾಯದ ಹಿರಿಯ ನಾಯಕ, ಜೆಎಂಎಂ ಸಂಸ್ಥಾಪಕ ಮಾಜಿ ಮುಖ್ಯಮಂತ್ರಿ ಶಿಬು ಸೊರೇನ್ ನಿಧನ. ರಾಷ್ಟ್ರೀಯ ಮಟ್ಟದ ಕಿರಿಯರ ಈಜು, ರಾಜ್ಯದ ಈಜುಪಟುಗಳಿಗೆ 7 ಪದಕ, 2 ಚಿನ್ನ, 3 ಬೆಳ್ಳಿ, 2 ಕಂಚಿನ ಪದಕ ಗೆದ್ದ ರಾಜ್ಯದ ಈಜುಪಟುಗಳು.